ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಾರಂಥ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ಗಿಡಮೂಲಿಕೆ ಔಷಧಿ ತೋರಿಸ್ತಾರೆ ಅಂದರೆ, ಎಷ್ಟೋ ಜನ ನನಗೆ ಮುಖದಲ್ಲಿ ಕಳೆ ಇದೆ ಸ್ವಾಮಿ, ಫೇಸ್ ವಾಶ್ ಮಾಡಿ ಮುಖ ತುಂಬ ಮಡವೆಗಳು ಬಂದ್ಬಿಟ್ಟಿದೆ, ಈ ಇಂಗ್ಲೀಷು ಫೇಸ್ ವಾಶ್ಗಳು ಬರುತ್ತಲ್ಲ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ, ಅದೆಲ್ಲ ಮಾಡಿಸಿ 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 ಮುಖ ಎಲ್ಲ ದದ್ದು ಒಂಥರ ಮಡವೆಗಳ ಥರ ಒಂಥರ ಚಿಕ್ಕ ಚುಕ್ಕಿ ಥರ ಬಂದ್ಬಿಟ್ಟೈತೆ, ಡಾಟ್ ಡಾಟ್ ಥರ ಆಗ್ತೈತೆ. ಶಂಕರಪ್ಪನವರೇ ತುಂಬ ನಮಗೊಂದು ಒಳ್ಳೆಯ ಔಷಧಿ ಕೊಡಿಸಿ ನಮ್ಗೆ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಇವತ್ತು ನಮ್ಮ ಕರ್ನಾಟಕ ಜನತೆಗೆ ಒಂದು ವಿಶೇಷವಾದಂಥ ಔಷಧಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇದನ್ನು ತಂಗಡಿ ಗಿಡ ಅಂತಾರೆ, ತೆಂಗಡಿ ಗಿಡ ಅಂತಾರೆ, ಎರಡು ಥರ ಅಂತಾರೆ. ನಾವು ತಂಗಡಿ ಗಿಡ ಅಂತೀವಿ, ಇನ್ನೊಂದು ಕಡೆ ತೆಂಗಡಿ ಗಿಡ ಅಂತಾರೆ. ನಿಮ್ಮ ನಿಮ್ಮ ಕಡೆ ನಿಮ್ಗೆ ಏನಂತಾರೋ, ಉತ್ತರ ಕರ್ನಾಟಕದ ಕಡೆ, ನಮ್ಮ ಬೇರೆ ಕಡೆ ತುಂಬ ಜನ ಬೇರೆ ಬೇರೆ ಕಡೆ ಈ ಗಿಡಕ್ಕೆ ಹೆಸರಿದೆ. ಆದರೆ ನಮ್ಮ ಕೊಳ್ಳೇಗಾಲ, ಚಾಮರಾಜನಗರ ಜಿಲ್ಲೆ, ಮಲೆಮಹದೇಶ್ವರನ ಬೆಟ್ಟದ ಕಡೆ ನಾವು ಇದನ್ನು ತಂಗಡಿ ಗಿಡ ಅಂತೀವಿ. ಇದು ಎಲ್ಲ ಕಡೆ ರೋಡ್ ಕಡೆ ಎಲ್ಲ ಸಿಗುತ್ತೆ. ತುಂಬ ಅದ್ಭುತವಾದಂಥ ಶಕ್ತಿ ಉಳ್ಳ ಅಂಥ ಗಿಡ ಇದು. ಏನಪ್ಪ ಅಂತ ಒಂದು ಶಕ್ತಿ ಉಳ್ಳ ಗಿಡ ಅಂದರೆ ನೀವು ನೋಡ್ಬೋದು, ಇದ್ರ ಎಲೆ ನೋಡಿ ಎಷ್ಟು ಒಂಥರ ಕೇಸರಿ, ನಮ್ಮ ಕಲರ್ ಯಾವ ಥರ ಕಾಣಿಸುತ್ತೆ ಅಂತ ಒಂಥರ ಕೇಸರಿ ಕಲರ್ ಥರ ಕಾಣಿಸುತ್ತೆ. ತುಂಬ ಇದು ಚರ್ಮ ರೋಗಕ್ಕೆ ತುಂಬ ಒಳ್ಳೆಯ ಗುಣ ಅಂತ ಔಷಧಿ ಇದು. ಇದು ತುಂಬ ಬೇರೆ ಬೇರೆ ಕಾಯಿಲೆಗೆಲ್ಲ ಆಗುತ್ತೆ, ಆದರೆ ಚರ್ಮ ರೋಗಕ್ಕೆ ರಾಮಬಾಣ. ನೀವು ಎಷ್ಟೋ ಜನ ಸುಟ್ಟು ಗಾಯ ಇರುತ್ತಲ್ಲ, ಆ ಸುಟ್ಟು ಗಾಯ ಕಳೆ ಹೋಗಿಲ್ಲ ಅಂದರೆ ಇದನ್ನು ಈ ಹೂವನ್ನೆಲ್ಲ ಆಯ್ಕೊಬಿಟ್ಟು ತೋರಿಸ್ತೀನಿ ನೋಡಿ. ಇದನ್ನೆಲ್ಲ ಆಯ್ಕೊಂಡು ಇದನ್ನು ಒಂದು ಒಂದು 100 ಎಲೆ ಕಿತ್ಕೋಬೇಕು. ಕಿತ್ಕೊಂಡು ಇದನ್ನು ಬಾಂಡ್ಲಿನಲ್ಲಿ ಉರಿಬೇಕು. ಹುರಿದ್ಬಿಟ್ಟು ಇದನ್ನು ಏನು ಮಾಡಬೇಕು ಅಂದರೆ, ತುಂಬ ಜನಕ್ಕೆ ಅದನ್ನ ಹುರಿದ್ಬಿಟ್ಟು ಕೊಬ್ಬರಿ ಎಣ್ಣೆಯಲ್ಲಿ ಕಲಸಿ ಆ ಸುಟ್ಟು ಗಾಯ ಇರುತ್ತಲ್ಲ ಅದಕ್ಕೆ ಹಚ್ಚಿ ನೋಡಿ, 3 ದಿನದಲ್ಲಿ ಗಾಯ ಒಣಗೋಗುತ್ತೆ. ಅದಕ್ಕಿಂತ ಏನಪ್ಪ ಅಂದರೆ ಇವತ್ತು ಫೇಸ್ ವಾಶ್ ಮಾಡಿ ಮುಖದಲ್ಲಿ ಮಡವೆಗಳು ಬರುತ್ತೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಮಡವೆಗಳು ಚಿಕ್ಕ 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 ಚಿಕ್ಕದು ಬರ್ತಾ ಇರ್ತವೆ. ಅಂಥವರು ಇದನ್ನೇನು ಮಾಡಬೇಕಪ್ಪ ಅಂದರೆ ನೋಡಿ, ಈ ಥರ ಎಲೆನೆಲ್ಲ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡು ಈ ಎಲೆ ಮಾತ್ರ ಮಗ್ಗ ಆಗಲ್ಲ, ಈ ಎಲೆಗಳನ್ನ ಒಂದು ಅಷ್ಟು ಒಂದು 20 ಗ್ರಾಮು, ಒಂದು ಕೈ ಹಿಡಿಯಷ್ಟು ಕಿತ್ಕೊಂಡು ಇದನ್ನ ನೀಟಾಗಿ ಕಿತ್ಕೊಂಡು ಇದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಏನು ಥರ ಪೇಸ್ಟ್ ಮಾಡ್ಕೋಬೇಕು, ಇಲ್ಲದ್ರೆ ಕಲ್ಲಲ್ಲಿ ಅರ್ದು ಪೇಸ್ಟ್ ಮಾಡ್ಕೋಬೇಕು. ಎರಡು ಥರ ನಿಮಗೆ ಚಾನ್ಸ್ ಇದೆ. ಇದನ್ನ ಅರ್ದು ಪೇಸ್ಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಮಿಕ್ಸಿಲಾದರೆ ನಿಮಗೆ ಸ್ವಲ್ಪ ಸ್ವಲ್ಪ ಅದ್ರ ರಸಾಂಶ ಎಲ್ಲ ತೆಗೆದುಬಿಡ್ತಾನೆ ಮಿಕ್ಸಿ ಹೀಟಲ್ಲಿ. ಕಲ್ಲಲ್ಲೇ ಉಜ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಲ್ಲಲ್ಲಿ ಇದನ್ನ ಚೆನ್ನಾಗಿ ಪೇಸ್ಟ್ ಥರ ಮಾಡಿಕೊಂಡು ಇದನ್ನ ಏನು ಮಾಡಬೇಕಪ್ಪ ಅಂದರೆ ನೋಡಿ, ಲೋಳೆ ಸರ, ಲೋಳೆ ನಾವು ಇದೇಂತ ಏನು ನಮ್ಮ ಇದು ಆಲುವೇರಾ ಅಂತಾರೆ ಇಂಗ್ಲೀಷಲ್ಲಿ.
ಲೋಕ್ಸರ.
ನಾವು ಇದನ್ನು ನೋಡಿ ಲೋಕ್ಸರ ಅಂತೀವಿ, ಇದನ್ನು ಲೋಕ್ಸರ ಅಂತೀವಿ.
ಲೋಕ್ಸರ.
ತುಂಬ ಜನಕ್ಕೆ ಇದನ್ನು ನೋಡಿ, ಇದನ್ನು ತೊಗೋಬೇಕು. ಮೇಲ್ಗಡೆ ತಿರುಳ ನೋಡಿ ಕಾಣಿಸ್ತಾ ಇದೆಯಾ, ಈ ತಿರುಳ ತೊಗೋಬೇಕು. ತೊಗೊಂಡು ಈ ಎಲೆ ಇದನ್ನು ಮಿಕ್ಸ್ ಪೇಸ್ಟ್ ಮಾಡಿರ್ತೀವಲ್ಲ, ಆ ಪೇಸ್ಟ್ ಮಾಡಿರೋ ಎಲೆನ ತೊಗೊಂಡು ನೋಡಿ ಎಷ್ಟೋ ಕೊಬ್ಬರಿ ಎಣ್ಣೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಹಾಕ್ಕೊಂಡು ನೋಡಿ ಲೋಕ್ಸರ ಈ ಎಲೆ ಪೇಸ್ಟ್ ಮಾಡ್ಕೊಂಡಿರೋ ಎಲೆ, ಈ ಲೋಕ್ಸರ ಕೊಬ್ಬರಿ ಎಣ್ಣೆ ಹಾಕಿ ಪೇಸ್ಟ್ ಮಾಡಿ ನೈಟು ಮಲ್ಕೋಬೇಕಾದ್ರೆ ಹಚ್ಕೊಳ್ಳಿ, ಮುಖಕ್ಕೆ ಹಚ್ಕೊಳ್ಳಿ. ಹಚ್ಬಿಟ್ಟು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮುಖ ತೊಳೀರಿ. ನಿಮ್ಮ ಖಂಡಿತವಾಗಲೂ ಸ್ನೇಹಿತರೆ, ಖಂಡಿತವಾಗಲೂ ನಿಮಗೆ ಒಂದೇ ವಾರದಲ್ಲಿ ಇದರ ರಿಸಲ್ಟ್ ಗೊತ್ತಾಗುತ್ತೆ. ನಿಮ್ಮ ಮುಖದಲ್ಲಿ ಒಂದೇ ಒಂದು ಮೊಡವೆ ಇರಲ್ಲ, ಏನೂ ಇರಲ್ಲ, ಖಂಡಿತವಾಗಲೂ ಹೊರಟೋಗುತ್ತೆ. ಆಮೇಲೆ ಇನ್ನೊಂದು ಗೊತ್ತಾ, ಕೊಬ್ಬರಿ ಎಣ್ಣೆ ಬಂದು ನೀವು ಅಂಗಡೀಲಿ ತೊಗೊಂಡ್ರೆ ಕೆಮಿಕಲ್ ಕೊಬ್ಬರಿ ಎಣ್ಣೆ ಇರುತ್ತೆ, ಆದಷ್ಟು ಬೇಗ ನೋಡಿ, ನಿಮಗೊಂದು ಇಲ್ಲೊಂದು ಇಲ್ಲಿ ನೋಡಿ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ಈ ಥರ ಕೊಬ್ಬರಿ ಚೂರ್ಣ, ಕಾಯಿ ಚೂರ್ಣ ಕೊಬ್ಬರಿನ ತಂದ್ಬಿಟ್ಟು ಈ ಕೊಬ್ಬರಿನಲ್ಲಿ ಎಣ್ಣೆ ಬಿಡಿಸ್ಕೋಬೇಕು. ಎಣ್ಣೆ ಬಿಡಿಸ್ಕೊಂಡಾಗ ನಿಮಗೆ ಶುದ್ಧವಾದಂಥ ಎಣ್ಣೆ ಸಿಗುತ್ತೆ. ಆ ಎಣ್ಣೆ ಸಿಕ್ಕಿದಾಗ ಖಂಡಿತವಾಗ್ಲೂ ನಿಮಗೆ ತುಂಬ ಅದ್ಭುತವಾದಂಥ ಈ ಮುಖದಲ್ಲಿ ಎಷ್ಟೇ ಮಡುವೆ ಕಲೆ ಇರಲಿ, ಚುಕ್ ಚುಕ್ಕಿ ಡಾಕ್ ಇರಲಿ, ನಿಮಗೆ ಮೇಕಪ್ ಇಲ್ದವ್ರು ಎಷ್ಟೋ ಹೆಣ್ಮಕ್ಳು ರೋಡ್ಗೆ ಹೋಗಲ್ಲ. ಯಾಕಂದರೆ ಮೇಕಪ್ ಅಡಲ್ಟ್ ಆಗಿರ್ತಾರೆ, ಅದು ಇನ್ನೊಂದು ಸರಿ ಹಾಕ್ಕೊಳ್ಳೇಬೇಕು. ನಿಮ್ಗೆ ಆ ಥರ ಬೇಡ, ನಮ್ಮ ಸಂಪೂರ್ಣವಾಗಿ ನಮ್ಮ ಮುಖ ನ್ಯಾಚುರಲ್ ಆಗಿರಬೇಕು ಅಂದರೆ ಸಂಪೂರ್ಣವಾಗಿ ಈ ಗಿಡದಿಂದ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇಂಥ ಅದ್ಭುತವಾದ ಒಂದು ಔಷಧಿ ನಿಮಗೆ ಗಿಡಮೂಲಿಕೆಯಿಂದ ಮಾತ್ರ ಸಾಧ್ಯ. ಬೇರೆ ಶಾಶ್ವತ ಅಲ್ಲ. ನಿಮಗೆ ಮೇಕಪ್ಗಳು ಇರುತ್ತೆ, ನಿಮ್ಮ ನಿಮ್ಮ ಇದಕ್ಕೆ ಹಾಕ್ಕೋತೀರ, ಬೇಜಾರು ಮಾಡ್ಕೊಂಡು ಹೆಂಗೆ ಅಂತೀರಾ ಅಂತ. ಮುಖದಲ್ಲಿ ಅಲರ್ಜಿ ಇರೋರು ತುಂಬ ಇದನ್ನ ಹಾಕಿ ನೋಡ್ರಿ, ಮುಖ ಫಲ ಫಳ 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 ನಿಮಗೆ ಎಷ್ಟು ಶೈನಿಂಗ್ ಇರುತ್ತೆ ಅಂದರೆ, ನೀವು ಇದೊಂದಕ್ಕೆ ಅಲ್ಲ, ಕೈ ಕಾಲ್ಗೂ ಹಚ್ಕೋಬೋದು. ನೀವು ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಅದ್ಭುತವಾದಂಥ ಔಷಧಿ ನಮ್ಮ ಕರ್ನಾಟಕ ಜನಕ್ಕೆ ತಿಳಿಸ್ತಾ ಇದ್ದೀನಿ. ಇನ್ನೊಂದು ಔಷಧಿ ಇದೆ ಇದೇ ಗಿಡದಲ್ಲಿ, ಮುಂದಿನ ವಾರದಲ್ಲಿ ನಾನು ಹೇಳ್ಕೊಡ್ತೀನಿ ಇದೇ ಗಿಡದಿಂದ ಏನಾಗುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಬೆಳಿ ತಂಗಡಿ ಅಂತ ಬರುತ್ತೆ, ಅದು ಸಿಗಲ್ಲ, ಅಪರೂಪ. ನಾನು ಆ ಗಿಡನ ಹುಡುಕಿ ನಾನು ಹೇಳ್ಕೊಡ್ತೀನಿ. ಹೆಣ್ಣು ಮಕ್ಕಳಿಗೆ ತುಂಬ ಅದ್ಭುತ ಅಂತ ಔಷಧಿನ ಅದ್ರಲ್ಲಿ ತಿಳಿಸ್ಕೊಡ್ತೀನಿ. ಈ ಔಷಧಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟ ಶಂಕರಪ್ಪ.